ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ, ದೇವ ಮಾದೇವ ಬಾರೋ.
ಸೈಡ್ ಬರ್ರಿ, ಸೈಡ್ ಬರ್ರಿ. ಜೋಡಿ ಸ್ವಲ್ಪ ಸೈಡ್ ಕಲ್ಪ.
ಇಲ್ಲಿ ಕೂಸಲ್ವಾ? ಅಲ್ಲಿ ಏನವ ನಿನ್ನ ಹೆಸರು?
ಕಾವ್ಯ ಅಂತ.
ಕಾವ್ಯ. ಯಾವ್ರವ್ರು?
ತುಮಕೂರು.
ತುಮಕೂರು. ತುಮಕೂರು, ತುಮಕೂರು ಪಕ್ಕನ?
ತುಮಕೂರ ಪಕ್ಕ ಕೊರಟಗೆರೆ.
ಕೊರಟಗೆರೆ. ಎಷ್ಟು ವರ್ಷ ಆಯ್ತವ ಮದುವೆಯಾಗಿ?
ಮದ್ವೆಗೆ 6 ವರ್ಷ ತುಂಬಿ 7ಕ್ಕೆ ಬಿದ್ದಾಗ.
7ಕ್ಕೆ ಬಿದ್ದಿತ್ತು, 6 ವರ್ಷ ತುಂಬಿ. ಆದ್ರೆ ಮಕ್ಳಾಗೇನಿಲ್ಲ.
ಆಗಿರಲಿಲ್ಲ.
ಶಂಕರಪ್ಪ ಅವ್ರು ಬಂದು ತೊಟ್ಲು ಕಟ್ಕೊಟ್ರು.
ಒಂದೇ ತಿಂಗಳಲ್ಲೇ ಆಗೋಯ್ತು ನಮಗೆ.
ಒಂದೇ ತಿಂಗಳಲ್ಲಿ ಮುಟ್ಟಿ ನಿಂತ್ಕೊತು. ಅಯ್ಯೋ ಮಗಳೇ, ಒಳ್ಳೇದಾಗ್ಲಿ. ಮಗು ತಂದಿದ್ಯಾ?
ಹಾ ಸ್ವಾಮಿ, ಗಂಡ್ ಪಾಪು ಅಂತಾನೆ ಹೇಳಿದ್ರು.
ಶಂಕರಪ್ಪನವ್ರು ಏನ್ ಮಗು ಆಗುತ್ತೆ ಅಂತ ಹೇಳಿದ್ರು ನಿಮ್ಗೆ? ಗಂಡು ಪಾಪು ಆಗುತ್ತೆ ಅಂತ ಹೇಳಿದ್ರು. ಗಂಡು ಪಾಪು ಆಯ್ತು, ತಂದಿದ್ದೀರಾ. ಖುಷಿ ಆಗ್ತಾ ಇದೆಯಾ ನಿಮ್ ಯಜಮಾನ್ರಿಗೆ? ನಿಮ್ಗೆ ಖುಷಿ ಆಗ್ತಾ ಇದೆಯಪ್ಪ? ಒಳ್ಳೆ.
ನಮಸ್ತೆ ಬಂಧುಗಳೇ, ಈ ದಿನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ನಮ್ಮ ಕೌದಳ್ಳಿ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿರ್ತೀವಿ. ಇಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಅಂದರೆ ಈ ಒಂದು ನಿವಾಸಕ್ಕೆ ಆಗಮಿಸಿ ಈ ಹಿಂದೆ ನಮ್ಮ ಬೆಟ್ಟದ ಶಂಕರಪ್ಪ ಅವರ ಒಂದು ಪರಿಚಯವನ್ನು ಮಾಡಿಕೊಟ್ಟಿರ್ತೀನಿ. ಈ ಒಂದು ನಿವಾಸಕ್ಕೆ ಆಗಮಿಸಿ ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಮಕ್ಕಳ ಭಾಗ್ಯವನ್ನು ಕೋರಿ ಆಗಮಿಸ್ತಾರೆ. ಇಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸೋದ್ರ ಮೂಲಕ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ಆ ವಿಡಿಯೋನ ಕೊನೆ ತನಕ ನೋಡಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ. ಸಾಕಷ್ಟು ಜನಕ್ಕೆ ಒಳಿತಾಗಿದೆ. ತಾವೂ ಸಹ ತಮಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂಥ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಬೆಟ್ಟದ ಶಂಕರಪ್ಪ ಅವ್ರನ್ನ ಕಾಣಬೇಕಾದ್ರೆ ನೋಡಿ, ಇದು ಕೌದಳ್ಳಿ ಬಸ್ ನಿಲ್ದಾಣ. ಇಲ್ಲಿ ಎಡಗಡೆ ಹೋದ್ರೆ ಹೊಸೂರು, ಸ್ಟ್ರೈಟ್ ಹೋದ್ರೆ ಮಹದೇಶ್ವರ ಬೆಟ್ಟ, ಬಲಗಡೆ ಹೋದ್ರೆ ನಾವು ದೊಡ್ಡಲತ್ತೂರು ಗ್ರಾಮಕ್ಕೆ ಹೋಗ್ಬೋದು. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಸ್ಟ್ರೈಟ್ ಹೋದ್ರೆ ಮಹದೇಶ್ವರ ಬೆಟ್ಟ, ನಾನು ಬಲಗಡೆ ತೆಗೆದುಕೊಳ್ತಾ ಇದ್ದೀನಿ. ಇದು ಕೌದಳ್ಳಿ ಗ್ರಾಮ, ರಾಮಾಪುರ ರೋಡು ನೆನ್ಪಿಟ್ಕೊಳ್ಳಿ. ಸುಮಾರು ಇಲ್ಲಿಂದ ಒಂದು ಜಸ್ಟ್ ಒಂದು 6-7 ಕಿಲೋಮೀಟರ್ ಅಷ್ಟೇ. ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ, ದಯವಿಟ್ಟು ಗೂಗಲ್ ಮ್ಯಾಪನ್ನು ಅನುಸರಿಸಿ ಆಗಮಿಸಿ. ರಾತ್ರಿ ಇಡೀ ಒಳ್ಳೆ ಮಳೆ ಆಗಿದೆ ಕಣ್ರಿ. ನಮ್ಮ ಮಹದೇಶ್ವರ ಬೆಟ್ಟ ಭಾಗವಾಗಿ ಮಳೆ ಇರಲಿಲ್ಲ, ಬೆಳೆ ಎಲ್ಲ ನಾಶವಾಗಿತ್ತು. ಮಳೆ ಆದ್ದರಿಂದ ಸ್ವಲ್ಪ ಬೆಳೆ, ಅಲ್ಪ ಸ್ವಲ್ಪ ಬೆಳೆಗಳು ಉಳಿಯಬಹುದು. ಕೌದಳ್ಳಿ ಗ್ರಾಮದಿಂದ ಕೇವಲ 3ರಿಂದ 4 ಕಿಲೋಮೀಟರ್ ಅಂತರ ಆಗಮಿಸಿದರೆ ನಮ್ಗಿಲ್ಲಿ ಕೆಂಪಯ್ಯನಹಟ್ಟಿ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ನೋಡಿ, ಇದುವೇ ಕೆಂಪಯ್ಯನಹಟ್ಟಿ ಗ್ರಾಮ. ಇಲ್ಲಿ ಬಲಗಡೆ ತೆಗೆದುಕೊಳ್ಬೇಕು. ಇಲ್ಲಿ ಬಲಗಡೆ ತೆಗೆದುಕೊಳ್ಳಿ. ಈ ಒಂದು ರಸ್ತೆಯನ್ನ ನೋಡಿ.
ಸೊ ಇಲ್ಲೊಂದು ಬೋರ್ಡ್ ಇದೆ. ಸೊ ಸ್ಟ್ರೈಟ್ ಹೋದ್ರೆ ಬೆಟ್ಟದ ಶಂಕರಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಬಹುದು. ಸೊ ಸ್ಟ್ರೈಟ್ ಹೋದ್ರೆ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿ ನಮಗೆ ದೊಡ್ಡಲತ್ತೂರು ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ನೋಡಿ, ಇದೇ ಗ್ರಾಮ ಬಂಧುಗಳೇ. ಕೌದಳ್ಳಿ ಗ್ರಾಮದಿಂದ 4ರಿಂದ 5 ಕಿಲೋಮೀಟರ್ ಅಷ್ಟೇ ದೊಡ್ಡಲತ್ತೂರು ಗ್ರಾಮ. ಇಲ್ಲ 5ರಿಂದ 6 ಆಗಬಹುದು ಅಷ್ಟೇ. ಸೊ ಬಲಗಡೆ ಹೋಗ್ಬೇಕು. ಸೊ ಈ ಒಂದು ರಸ್ತೆಯನ್ನು ಅನುಸರಿಸಿ ಸ್ವಲ್ಪ ಮುಂದೆ ಬಂದು ಬಲಕ್ಕೆ ತೆಗೆದುಕೊಂಡ್ರೆ ಇದುವೇ ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ನಿಮ್ಗೆ ಇಲ್ಲೊಂದು ಗುರುತನ್ನ ಹಾಕಿದ್ದಾರೆ. ಸೊ ಇಲ್ಲಿ ಒಂದು ಕನ್ನಡದ ಒಂದು ಎಲ್ಲಾದರೂ ಇರು ಎಂತಾದರೂ ಇರುವಂತ ಒಂದು ಬೋರ್ಡನ್ನು ಅಳವಡಿಸಿರ್ತಾರೆ. ಸೊ ಇವತ್ತು ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಸೊ ಇದರ ಸಂಬಂಧಿತ ಸಂಪೂರ್ಣ ಮಾಹಿತಿಯನ್ನ ನೀಡ್ತೀನಿ.
ಇಲ್ಲ. ಬರ್ರಿ ಹುಡುಗಿ, ಯಾಕ್ರಿ? ಬಂದ್ಬಿಡಿ. ಇನ್ನೊಂದು ಗಂಟು ಕೂಸಕ್ಕೆ ಬಂದ್ಬಿಡ್ಬೇಕು ಹಿಂಗೆ ನೀನು ಮರ ವರ್ಷಕ್ಕೆ ನೋಡಿ ಹಿಂಗೆ ನೋಡ್ತಾನೆ.
ತಾತ ಇಲ್ಲಿ ಬನ್ನಿ ತಾತ.
ನೋಡಿ, ಸುಸ್ತು ಟಯರ್ಡಲ್ಲಿ ಬಂದವನೆ, ಹೊಸ ಜಾಗ ನೋಡ್ತಾ ಇರೋದು ಏನಿದು ಅಂತ. ಫ್ಯಾನ್ ಆಫ್ ಮಾಡ್ರಿ. ಏ ರಜಿ, ನಿಮ್ಮ ಅಪ್ಪ ಎಲ್ಲಿ? ಮಚ್ಚು ಕೊಡು, ಮಚ್ಚು. ಅಲ್ಲೇ ಅಲ್ಲೇ ಹೊಡ್ಕೊಬಿಡ್ರಿ, ಕಾಯ್ತಾನೆ.
ಇಲ್ಲೇ ಹೊಡ್ಕೋತೀವಿ ಅಂತ ಬಂದ್ರೆ ಬರ್ತಾರಲ್ಲ.
ಇಲ್ಲಿ ಮಚ್ಚಿದೆ, ಇಲ್ಲಿತ್ತು ಮತ್ತೆ ಮಾವಳಿ.
ನಮ್ಮ ಎಲ್ಲ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ಗೆ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿಶೇಷವಾದ ಒಂದು ಸ್ಥಳ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರ್ತಕ್ಕಂಥ ದೊಡ್ಡಲತ್ತೂರು ಗ್ರಾಮಕ್ಕೆ ಆಗಮಿಸಿರ್ತೇನೆ. ಸೊ ಈ ಒಂದು ದೊಡ್ಡಲತ್ತೂರು ಗ್ರಾಮದಲ್ಲಿ ಸಾಕಷ್ಟು ಜನ ಮಕ್ಕಳಿಲ್ಲದೇ ಇರುವವರು ಈ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿ ಮಕ್ಕಳ ಭಾಗ್ಯವನ್ನು ಕೋರಿ ಇಲ್ಲಿ ವಿಶೇಷ ಪೂಜೆಗಳ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಪಡೆದಿರ್ತಾರೆ. ಸೊ ಅದರ ಒಂದು ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸೊ ಇದುವೇ ದೊಡ್ಡಲತ್ತೂರು ಗ್ರಾಮ, ಶಂಕರಪ್ಪರವರ ನಿವಾಸ, ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ಈ ಒಂದು ಸ್ಥಳ ಪರಿಚಯದೊಂದಿಗೆ ನಾನು ಸಾಕಷ್ಟು ಮಾಹಿತಿಯನ್ನು ನೀಡ್ತೀನಿ. ಇಲ್ಲಿ ದೊಡ್ಡ ಪ್ರಮಾಣದ ವಿಡಿಯೋ ಇರೋದ್ರಿಂದ ಎಪಿಸೋಡ್ 1, 2, 3 ಈ ರೀತಿ 3 ವಿಡಿಯೋಗಳ ಮೂಲಕ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ಸೊ ನೋಡಿ, ಇವರೇ ಬೆಟ್ಟದ ಶಂಕರಪ್ಪರವರು. ಸೊ ಈಗಾಗಲೇ ಫೇಸ್ಬುಕ್ ಪೇಜ್ಗಳಲ್ಲಿ ತುಂಬ ಹೆಸರುವಾಸಿಯಾಗಿದ್ದಾರೆ. ಸೊ ಗಿಡಮೂಲಿಕೆಯ ಔಷಧಿಗಳ ಏನು ಮನುಷ್ಯನಿಗೆ ಆರೋಗ್ಯಕ್ಕೆ ಸಂಬಂಧಿತ ಮಾಹಿತಿಗಳನ್ನು ನೀಡ್ತಾ ಇರ್ತಾರೆ. ಹಾಗೆ ಇಲ್ಲಿ ತೊಟ್ಟಿಲು ಪೂಜೆ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ತೊಟ್ಟಿಲು ಪೂಜೆ ಮಾಡುವುದರ ಮೂಲಕ ಮಕ್ಕಳಿಲ್ಲದವರಿಗೆ ಮಕ್ಕಳು ಕರುಣಿಸುವಂತೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಸಾಕಷ್ಟು ಜನಕ್ಕೆ ಒಳಿತಾಗಿದೆ. ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ. ಸೊ ಇವರ ಒಂದು ದೂರವಾಣಿ ಸಂಖ್ಯೆಯನ್ನು ಸಹ ಅಳವಡಿಸ್ತೀನಿ. ಸೊ ಇವರಿಗೆ ಕರೆ ಮಾಡುವುದರ ಮೂಲಕ ಏನು ಈ ಒಂದು ದೊಡ್ಡಲತ್ತೂರು ಗ್ರಾಮಕ್ಕೆ ತಾವೂ ಸಹ ಆಗಮಿಸಬಹುದು. ಹಾಗೆ ಗೂಗಲ್ ಮ್ಯಾಪ್ ಸಹ ಅಳವಡಿಸ್ತೀನಿ. ಸೊ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ ಬಂಧುಗಳೇ, ದಯವಿಟ್ಟು ಮುಂದಿನ ಎಪಿಸೋಡ್ ನೋಡಿ. ಇದುವೇ ದೊಡ್ಡಲತ್ತೂರು ಗ್ರಾಮದ ಬೆಟ್ಟದ ಶಂಕರಪ್ಪರವರ ನಿವಾಸ. ಸೊ ಮುಂದಿನ ದಿವಸ ಒಂದು ದೇವಸ್ಥಾನದ ಒಂದು ವ್ಯವಸ್ಥೆಗೆ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿವಸ ಭಕ್ತಾದಿಗಳಿಗೆ ಹೆಚ್ಚಿನ ವ್ಯವಸ್ಥೆಗಳನ್ನು ಮಾಡಿಕೊಡುವಂತೆ ಒಂದು ಕಾರ್ಯಕ್ರಮಗಳನ್ನು ನೀಡ್ತಾ ಇದ್ದಾರೆ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ತೊಟ್ಟಿಲು ವಿಶೇಷ ಪೂಜೆಗಳನ್ನು ಸಲ್ಲಿಸುವುದರ ಮೂಲಕ ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯ ಕರುಣಿಸುವಂತೆ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಹಾಗೆ ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕಡೆಯಿಂದ ಏನು ಈ ಒಂದು ಸನ್ನಿಧಿಗೆ ಆಗಮಿಸಿ ಮಕ್ಕಳನ್ನು ಪಡೆದು ಈ ಒಂದು ಮಕ್ಕಳೇಶ್ವರ ಸ್ವಾಮಿಯವರಿಗೆ ಮತ್ತು ಮಲೆ ಮಹದೇಶ್ವರರಿಗೆ, ಸಿದ್ದಪ್ಪಾಜಿಯವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾರೆ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ.